ದೇವರಾಜ್ ಸರ್, ನಿಮ್ಮ ಧೈರ್ಯಕ್ಕೆ, ಅಂದರೆ ನೀವು ಆಯ್ಕೆ ಮಾಡ್ಕೊಳ್ಳೋ ಸಬ್ಜೆಕ್ಟ್ಸು ಎಲ್ಲವೂ ಸಾಮಾಜಿಕ ಕಳಕಳಿಯನ್ನು ಹೊಂದಿರುವಂಥ ಸಬ್ಜೆಕ್ಟ್ಸು. ಆ್ಯಂಡ್ ಈಗ ರಿಲೀಸ್ ಮಾಡ್ತಿರೋ ಟೈಮು IPL time, ಆ ಧೈರ್ಯಕ್ಕೆ ಮೊದಲನೇದಾಗಿ ನಿಮಗೊಂದು ದೊಡ್ಡ ಸಲಾಮು. IPL ವಿಷಯ ಯಾಕೆ ಹೇಳಿದೆ ಅಂತಂದರೆ, ಇವತ್ತು ಒಂದು ನ್ಯೂಸ್ ಓದಿದೆ ಬೆಳಗ್ಗೆ Facebook ಲ್ಲಿ, ಯಾರೋ ಒಬ್ಬರು IPL ಬೆಟ್ಟಿಂಗಲ್ಲಿ 1.5 ಕೋಟಿ ಹಣ ಕಳ್ಕೊಂಡು ಅದರಿಂದ ಮನನೊಂದು ಅವರ ಪತ್ನಿ ಆತ್ಮಹತ್ಯೆ ಮಾಡಿಕೊಂಡ್ರು ಅಂತ. ಯಾಕೆ IPL ವಿಷಯ ಬಂತು ಅಂತಂದರೆ, ಅಫ್ಕೋರ್ಸ್ ಎಲ್ಲ ತಂದೆ ತಾಯಿಗಳಿಗೂ ನಮ್ಮ ಮಕ್ಕಳು ನಮ್ಮ ಥರ ಕಷ್ಟಪಡಬಾರ್ದು ಅನ್ನುವ ಒಂದು ಬಲವಾದ ಆಸೆ ಇರುತ್ತೆ. ಅವರು ಪಟ್ಟಿರೋ ಕಷ್ಟ ಯಾವುದೇ ಲೆವೆಲಲ್ಲಿ ಇರಲಿ, ಅದನ್ನು ನಮ್ಮ ಮಕ್ಕಳು ಪಡಬಾರ್ದು, ಅದಕ್ಕಿಂತ ಸ್ವಲ್ಪ ಅವರ ಬದುಕು ಚೆನ್ನಾಗಿರಬೇಕು. ಬದುಕು ಚೆನ್ನಾಗಿರಬೇಕು ಅಂತಂದರೆ ಏನು, ಅವ್ರಿಗೊಂದು ಒಳ್ಳೆ ಎಜುಕೇಷನ್ನ ಕೊಡಿಸ್ಬೇಕು ಅನ್ನೋದು ಪ್ರತಿಯೊಬ್ಬ ತಂದೆ ತಾಯಿಯಂದರ ಆಸೆ. ನಮ್ಮ ತಂದೆ ತಾಯಿಗೂ ಭಾಳ ಆಸೆ ಇತ್ತು. ನಾವೇ ನೆಟ್ಟಿಗೆ ಓದಿದೆ, ಅದನ್ನು ಏನು ಫುಲ್ಫಿಲ್ ಮಾಡಲಿಲ್ಲ. ಆದರೆ ಇವತ್ತು ಈ ಎಜುಕೇಷನ್ ಅನ್ನೋದು ನಿಜವಾಗ್ಲೂ ಒಂದು ಮಾಫಿಯಾ ಥರ ಆಗಿದೆ. ಈ ವಿಷಯ ಇಟ್ಕೊಂಡು ಸಾಕಷ್ಟು ಸಿನಿಮಾಗಳಲ್ಲಿ ಈ ವಿಷಯನ ಚರ್ಚೆ ಮಾಡಿದ್ದಾರೆ. ನನಗೆ ಕಳೆದ ವರ್ಷ ಕ್ರಾಂತಿ ಸಿನಿಮಾ ಬಂತು, ಅದು ಸರ್ಕಾರಿ ಶಾಲೆಗಳು ಮುಚ್ಚೋಗ್ತಿರೋದ್ರ ಬಗ್ಗೆ ಒಂದು ವಿಷಯನ ಚರ್ಚೆ ಮಾಡ್ತು. ಇನ್ನೊಂದು ಸಿನಿಮಾ 12th fail, ಒಬ್ಬರು IPS officer ನಿಜ ಜೀವನದ ಕಥೆ. ಎರಡೂ ಇನ್ಸ್ಪೈರಿಂಗ್ ಸಿನಿಮಾ. ಈ ಸ್ಕ್ಯಾಮ್ ಸಿನಿಮಾ ಕೂಡ ನಮ್ಮ ಶಿಕ್ಷಣ ವ್ಯವಸ್ಥೆಯನ್ನ ಪ್ರಶ್ನೆ ಮಾಡುವಂಥ ಸಿನಿಮಾ. ಒಂದು LKG UKG seat ತಗೊಳ್ಬೇಕು ಅಂತಂದ್ರೆ ಲಕ್ಷಾಂತರ ರೂಪಾಯಿ ಫೀಸ್ ಕಟ್ಟುವಂತ ಕಾಲಘಟ್ಟದಲ್ಲಿ ಇದ್ದೀವಿ. ಸರ್ಕಾರಿ ಶಾಲೆಗಳಲ್ಲಿ ಪುಸ್ತಕ, ಸೈಕಲ್ಲು, ಮಧ್ಯಾಹ್ನ ಊಟ ಎಲ್ಲವೂ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಸಾಕಷ್ಟು ಸರ್ಕಾರಿ ಮಾದರಿ ಶಾಲೆಗಳೇ ಇದ್ದಾವೆ. ಆದರೆ ಪೇರೆಂಟ್ಸ್ ಆ ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನ ಕಳ್ಸೋಕೆ ಇಷ್ಟಪಡಲ್ಲ. ಯಾಕೆ ಅಂತಂದ್ರೆ ಸಾಕಷ್ಟು ಸರ್ಕಾರಿ ಶಾಲೆಗಳಲ್ಲಿ ಇಂಗ್ಲಿಷ್ ಮೀಡಿಯಂ ಇಲ್ಲ. ಇಂಗ್ಲಿಷ್ ಕಲೀಲೇಬೇಕು ಈ ಕಾಂಪಿಟೇಷನ್ ಯುಗದಲ್ಲಿ. ನಮ್ಮ ಮಕ್ಕಳು ಬೇರೆಯವ್ರ ಮಕ್ಕಳ ಜೊತೆ ಕಾಂಪೀಟ್ ಮಾಡಬೇಕಾಗ್ಲಿ ಅಥವಾ ಬೇರೆ ಒಂದು ಒಳ್ಳೆಯ ಹುದ್ದೆನ ಪಡ್ಕೊಳ್ಳೋಕೆ. ಪ್ರೈವೇಟ್ ಶಾಲೆಗಳು, ಸಾಕಷ್ಟು ಪ್ರೈವೇಟ್ ಶಾಲೆಗಳು, ನೀವು ಎಂತೆಂಥ ಸಣ್ಣ ಸಣ್ಣ ಊರಿಗೆ ಹೋದ್ರೂ ಸಾಕಷ್ಟು ಪ್ರೈವೇಟ್ ಶಾಲೆಗಳಿದ್ದಾವೆ. ಅವ್ರು ಎಜುಕೇಶನ್ ಕೊಡ್ತಾ ಇದ್ದಾರೆ, ಅದ್ರ ಬಗ್ಗೆ ಅಪಾರವಾದ ಗೌರವ ಇದೆ. ಆದರೆ ಹಣ, ಇಲ್ಲಿ ಹಣ ಯಾವಾಗ ಇನ್ವಾಲ್ವ್ ಆಗುತ್ತೋ ಆವಾಗ ಹಣ ಇದ್ದವ್ರಿಗೆ ಮಾತ್ರ ಅದು ದಕ್ಕತ್ತೆ. ಅವರು ನಮ್ಮ ರೈಟರ್ ಸರ್ ಹೇಳಿದ್ರು, ಸೊ ಈಗ ಹಣ ಇನ್ವಾಲ್ವ್ ಆದ ತಕ್ಷಣ ಅಲ್ಲೊಂದು ಕಾಂಪಿಟೇಷನ್ ಇರುತ್ತೆ, ಯಾರಿಗೆ ಸೀಟ್ ಸಿಗಬೇಕು ಅಂದ್ರೆ ನಿಜವಾಗ್ಲೂ ಯೋಗ್ಯ ವಿದ್ಯಾರ್ಥಿಗಳಿಗೆ ಸಿಗಬೇಕಾ ಅಥವಾ ಹಣ ಇದ್ದವ್ರಿಗೆ ಸಿಗಬೇಕಾ? ಈ ವಿಷಯದ ಬಗ್ಗೆ ವಿಕಾಸ್ ಅವರು ಈ ಸಿನಿಮಾದಲ್ಲಿ ಸಾಕಷ್ಟು ನಮ್ಮ ಅಂದ್ರೆ ಪೇರೆಂಟ್ಸ್ಗಳ ತಲೆನಲ್ಲಿ ಒಂದಷ್ಟು ಯೋಚನೆಗಳು ಹುಟ್ಟುಹಾಕುವಂತ ವಿಷಯಗಳನ್ನ ಮಾತಾಡಿದ್ದಾರೆ. ಆ ಕಾರಣಕ್ಕಾಗಿ ಮೊದಲು ಪೇರೆಂಟ್ಸ್ ಈ ಎಲ್ಲ ಈಗ ಎಕ್ಸಾಮು ಮುಗಿತಾ ಬಂದಿದೆ, ಸಾಕಷ್ಟು ಎಕ್ಸಾಮ್ಸ್ಗಳು ಮುಗಿದಿದೆ. ಸೊ ಈ ಮೂಲಕ ನಿಮ್ಮಲ್ಲಿ ಮಾಧ್ಯಮದ ಮೂಲಕ ನಾನು ಕೇಳ್ಕೊಳ್ಳೋದು, ಪೇರೆಂಟ್ಸ್ ಈ ಸಿನಿಮಾನ ತಮ್ಮ ಮಕ್ಕಳ ಜೊತೆ ನೋಡಬೇಕು. ನೀವು ಯಾವುದೇ ಕಾಲೇಜ್ ಆಗಿರ್ಬೋದು, ಯಾವುದೇ ಕೋರ್ಸ್ನ ಆಯ್ಕೆ ಮಾಡ್ಕೊಳ್ಳೋದಾಗಿರ್ಬೋದು, ಹಣ ಇನ್ವೆಸ್ಟ್ ಮಾಡ್ತಿರಲ್ಲ, ಹುಷಾರಾಗಿ ಇನ್ವೆಸ್ಟ್ ಮಾಡಿ. Thank you so much.